ಕೆಲಸಕ್ಕ ಲೇಟ್ ಮಾಡ್ಯಾನ ಹರಿಗಿನ ತಿಪ್ಪನ. ಹಾ, ಒಂಬತ್ತುವರೆಗೆ ಬಾ ಅಂದ್ರ ಹತ್ತಕ್ ಬಂದಾನ್ರಿ ಕೆಲ್ಸಕ್ಕ.
ಇದು ನಮ್ಮ ಊರ್ ಡ್ಯಾಮ್ ಇದ್ದಂಗ ನೋಡ್ರಿ ಇದು ನಾಗಾಣಿ ಅಂದ್ರ.
ಜಸ್ಟ್ ಔರಾದಿ ಮಠಕ್ ಕೆಲ್ಸಕ್ ಬಂದೀವ್ರಿ. ಕೆಲ್ಸದ ಮ್ಯಾಗ ಬಂದ್ ಕುಂತೀವಿ. ಭಾರಿ ಕ್ಲೈಮೇಟ್ ಐತ್ರಿ ಇಲ್ಲಿ ಔರಾದಿ ಮಠದಾಗ. ಭಾರಿ ಶಾಂತ ರೀತಿ ಐತಿ. ಕರೆಂಟ್ ಹೋಗ್ಯಾವು, ಕರೆಂಟ್ ಬಂದ್ರ ಕೆಲಸ ಸ್ಟಾರ್ಟ್ ಮಾಡ್ಬೇಕ, ವರ್ಕ್ ಸ್ಟಾರ್ಟ್ ಮಾಡ್ಬೇಕು. ನಾವ್ ಎಲ್ಲಿ ಹೋಗ್ತೀವಿ ಬರೀ ಇದ ಹಣೆ ಬರ ಐತಿ ನಮಗ. ಒಂದ್ ಕರೆಂಟ್ ಇರಂಗಿಲ್ಲ, ಒಂದ್ ಏನಾರ ಜ್ವಾಡ್ನೆ ಬಿಟ್ಟು ಬಂದಿರ್ತಾವ ಹುಡುಗರು. ಬಂದ್ ಅರ್ಧ ತಾಸ ಆತ, ಒಂದ್ ಹತ್ತು ಸೀಟ್ ಕುಂದಿರ್ತೈತ್ರಿ, ಒಂದ್ ಹತ್ತು.
Welcome back to YouTube channel.
ಕೆಲಸಕ್ಕ ಲೇಟ್ ಮಾಡ್ಯಾನ ಹರಿಗಿನ ತಿಪ್ಪನ. ಹಾ, ಒಂಬತ್ತುವರೆಗೆ ಬಾ ಅಂದ್ರ ಹತ್ತಕ್ ಬಂದಾನ್ರಿ ಕೆಲ್ಸಕ್ಕ. ಏನ್ ಹೇಳ, ಎದಕ್ ಎದಕ್ ಲೇಟ್? ಮಂಡ ಖಾಲಿ ಅಡ್ಡಾಡ ಮಗನ, ಎಷ್ಟೊತ್ತಿಗೆ ಕೆಲ್ಸದ ಮ್ಯಾಗ ಇರ್ತಿದ್ವಿ. ಬರ್ರಿ ಕೆಲ್ಸದ ಮ್ಯಾಗ ಹೋಗಿ ಭೇಟಿ ಹಾಕಿವಿ. ಜಸ್ಟ್ ಔರಾದಿ ಮಠಕ್ ಕೆಲ್ಸಕ್ ಬಂದೀವ್ರಿ. ಕೆಲ್ಸದ ಮ್ಯಾಗ ಬಂದ್ ಕುಂತೀವಿ. ಇಲ್ಲ ಐತ್ ನೋಡ್ರಿ ಇದ ಔರಾದಿ ಮಠ. ಇದಕ್ ಶೀಟ್ ಹಾಕ್ಬೇಕ, ಶೀಟ್ ಹಾಕ್ಬೇಕ್ರಿ ಇದಕ್ಕ. ಆರ್ಚ್ ಶೇಪ್ ಒಳಗ ಐತಿ, ಆರ್ಚ್ ಶೇಪ್ ಒಳಗ ಐತಿ ಶೀಟ್ ಹಾಕುದು. ವೈಟ್ ಕಲರ್ ಟ್ರಾನ್ಸ್ಪರೆಂಟ್ ಶೀಟ್ ಹಾಕ್ಬೇಕ್ರಿ ಇವಕ್ಕ. ಇಲ್ಲ ಐತ್ ನೋಡ್ರಿ ಮಠ, ಇದೆ ಮೇನ್ ಮಠ, ಅಜ್ಜಾರ್ ಮಠ ಇದೆ. ಟ್ರಾನ್ಸ್ಪರೆಂಟ್ ಶೀಟ್ ಹಾಕ್ಬೇಕು. ಮೇನ್ ಮಠ ಇದೆ ರೀ. ಭಾರಿ ದೊಡ್ಡದೈತಿ ಮಠ, ಫುಲ್ ಪವರ್ಫುಲ್ ಮಠ ಐತಿ. ಬರ್ರಿ ಕೆಲಸ ಸ್ಟಾರ್ಟ್ ಮಾಡೋಣ. ಗಾಡಿನ ಹಾಕೋತಿಪ್ಪ ತಿಪ್ಪ ಬಿಡದನ ಹಾಕ್ತಿಲ್ಲ, ಹಾಕ್ತಿ ಸ್ಕ್ರೂ ಅದು ಹೊಡಿತಿಲ್ಲ. ಹಾ ಹಾಕೈತೆ.
ಭಾರಿ ಕ್ಲೈಮೇಟ್ ಐತ್ರಿ ಇಲ್ಲಿ ಅವರಾದಿ ಮಠದಾಗ, ಭಾರಿ ಶಾಂತ ರೀತಿ ಐತಿ. ಕರೆಂಟ್ ಹೋಗ್ಯಾವು, ಕರೆಂಟ್ ಬಂದ್ರ ಕೆಲಸ ಸ್ಟಾರ್ಟ್ ಮಾಡ್ಬೇಕ, ವರ್ಕ್ ಸ್ಟಾರ್ಟ್ ಮಾಡ್ಬೇಕು. ನಾವ್ ಎಲ್ಲಿ ಹೋಗ್ತೀವಿ ಬರೀ ಇದ ಹಣೆ ಬರ ಐತಿ ನಮಗ. ಒಂದ್ ಕರೆಂಟ್ ಇರಂಗಿಲ್ಲ, ಒಂದ್ ಏನಾರ ಜ್ವಾಡ್ನೆ ಬಿಟ್ಟು ಬರ್ತಿರ್ತಾವ ಹುಡುಗರು. ಬಂದ್ ಅರ್ಧ ತಾಸ ಆತ, ಒಂದ್ ಹತ್ತು ಸೀಟ್ ಕುಂದಿರ್ತಿದ್ವಿ, ಒಂದ್ ಹತ್ತು ತಗಡ್, ಹತ್ತಿಲ್ಲ ಒಂದ್ ಐದು ಪೀಸ್ ತಗಡು ಕುಂದಿರ್ತಿದ್ವಿ. ಇದ ಆರ್ಟ್ ಶೇಪ್ ತಗಡ, ಇವು ಹಳೆ ತಗಡ್ರಿ ಇವು. ಇವು ಹಳೆ ತಗಡು ತೆಗ್ದೀವಿ, ಇನ್ನ ಇವ ಟ್ರಾನ್ಸ್ಪರೆಂಟ್ ಹೊಸ ತಗಡ್ ಹಾಕ್ಬೇಕು. ನೋಡ್ರಿ ಎಷ್ಟು ಶಾಂತ ಐತಿ, ಏನ್ ಗದ್ಲಿಲ್ಲ ಏನಿಲ್ಲ, ಆರಾಮ್ ಸಿರಿ. ಕರೆಂಟ್ ಹೋಗ್ಯಾವ ಅಂತ ನಿಂತೀವಿ. ತಿಪ್ಪ ಹನುಮಂತ ಕೆಳಗ ಕರೆಂಟ್ ನೋಡಾಕ್ ಹೋಗಿದ್ರು. ಬರ್ರಿ ಸಟ ಪಟ ಮ್ಯಾಗ ಬರ್ರಿ, ಅವ್ನ್ ತಗಡಿತ್ತ ಮುಂದೆ ಇಟ್ಕೊ ಬರ್ರಿ. ಕರೆಂಟ್ ಬಂದಿಲ್ಲ, ಅವ್ನ್ ತಗಡಿತ್ತ ಇಟ್ಕೊ ಬರ್ರಿ. ಅವ್ನ್ ಮ್ಯಾಗಿನ್ ತೆಗಿ ಅವ್ನ್ ಜಾಡ್ನಿ. ಹಾರ್ ಹೋಗಿಗ್ಯಾವ. ಅದ್ನೊಂದ್ ಸೀಟ್ ತೆಗದ್ ಇಡ್ಬೇಕ. ಆ ಮ್ಯಾಗಿನ್ ಸೀಟ್ ತೆಗದಿಡ್ರಿ. ಕಲ್ ತೆಗಿತಾನ ತಡಿ. ಅದ್ರ ಮ್ಯಾಗ ಒಂದ್ ಏನ್ರಿ ಇಡ ಹೊಚ್ಚ ಅತ್ತ ಜಗ್ಗಿಡ. ಅದ್ರ ಮ್ಯಾಗ ಒಂದ್ ಏನ್ರಿ ಒಗಿಲತ್ತಿಪ್ಪ. ಹೊಗೆ ಅಂದ್ರ ಒಗದ್ ಮುರಿದಿರ್ದಿ ಮತ್ತ ಹಗರ್ ಕಿಡ. ಅವು ಹತ್ತು ಫೂಟು, ಹನ್ನೆರಡು ಫೂಟು, ಹದಿನಾಲ್ಕು ಫೂಟ್ ಅದಾವತ್ತಿಪ್ಪ. ಗುದ್ದಾಡಬೇಡ. ಏ ಹೋಗು ಹಿಡಿ ಪಟ್ನ ಅದನ್ನ. ಅದ್ರ ಮ್ಯಾಗ ಏನ್ರ ಹೋಗಿ ಒಂದ್ ಪಟ್ನ ಗಾಳಿಗೆ ಹಾರ್ತೈತಿ, ತಟ್ನ ಹೋಗ. ಹಾರ್ತಂದ್ರ ನಿನ್ನ ಎಬಸ್ಕೊಂಡ್ ಹೋಕ್ಕೈತಿ. ಏ ಅಡ್ಡ ಮಾಡ್ಬ್ಯಾಡ್ರು, ಹೋಕ್ಕೈತಿ. ಇಲ್ಲಿ ಇಟ್ಕೋರಿ ಇಲ್ಲಿ. ಹಿಂಗ್ ಬಾ, ಅಡ್ಡ ಬಾ. ಹೊಳಿಸಿಡ ಹೊಳಿಸಿಡ. ಹ್ಮ್ ಹೊಳಿಸಿಡ.
ಜಸ್ಟ್ ಊಟ ಮಾಡಿ ಬಂದ್ ತಿಪ್ಪ ಮ್ಯಾಗ ಐತಿ ಸ್ಕ್ರೂ ಹೊಡ್ಯಾಕ್ತಾನ್ರಿ. ಒಂದ್ ಸೈಡ್ ಮುಗ್ದೈತಿ ಈಗ, ಒಂದ್ ಸೈಡ್ ಮುಗ್ದೈತಿ, ಇನ್ನೊಂದ್ ಸೈಡ್ ಹಾಕ್ಬೇಕ. ಇವು ಫೈಬರ್ ಟ್ರಾನ್ಸ್ಪರೆಂಟ್ ಶೀಟ್ ಇವು. ಜಸ್ಟ್ ಊಟ ಮಾಡೀವ್ರಿ ಈಗ. ಊಟ ಮಾಡಿ ಹೊಂಟೀವಿ. ಎಲ್ಲಾ ಶೀಟ್ ಹಾಕೊಳಕತ್ತಾನ ನಮ್ ತಿಪ್ಪ. ಅಲ್ಲೇ ಪಟ ಪಟ ಹಾಕೋ.
ಗ್ಯಾಪ್ ಐತಲ್ ಯಾಕೆ ನಾ ಹೆಂಗಲ್ಲ ಐತಲ್ಲ.
ಇವ್ರ ನಮ್ಮ ಔರಾದಿ ಮಠದ ಗುರು ಶಿಷ್ಯರು ಇವ್ರು, ಅಜ್ಜಾರ್ರಿ ಇವ್ರು.
ನಗರ ಅಂತ ಯಾಕೆ?
ಅಲ್ಲಿ ಪಟ ಪಟ ಹೊಡಿ, ಇನ್ ಮೂರ್ ಸೀಟ್ ಅದ ಹಾಕೊಂಡ್ ಹೋಗುಂತಿಪ್ಪ. ಯಾಕ ನಡಾನು ಸಾಯ್ತೈತಿ ನಡ್ಲಿ ಅಂತ ನಾವು ಮಠದಾಗ. ಹಾ ಮಠದಾಗ ಮುಕ್ಕೊಂಡ ಎಲ್ಲಿ ಕೆಲಸ ಮಾಡಾಕ್ತಿವಿ ನಾವ, ಮಕ್ಕೊಂದ್ ಕೆಲಸ ಮಾಡಾಕ್ತಿವಿ.
ಮೆಕ್ಯಾನಿಕ್ ನೋಡಿ, ನಾನು ಮಕ್ಕೊಂದು ಸ್ಕ್ರೂ ಹೊಡಿಬೇಕಂತ ಮಾಡಿದ್ದೀನಿ.
ವಿಡಿಯೋದ ಮುಕ್ ವಿಡಿಯೋದ ಮುಕ್ಕೋಬೇಡ ಅನ್ನತ್ತೀನಿ. ಯಾಕ ಅದಕ್ಕೇನ್ ಸಂಬಂಧ ಲೇ? ಇಲ್ಲ ನಾನ್ ಮಾಡಾಕ್ತಿವಿ, ವಿಡಿಯೋ ಮಾಡಾಕ್ತಿವಿ. ಇನ್ನು ಮೂರ್ ತಗಡ ಅದ, ಅದೇ ಮೂರ್ ತಗಡ ಹಾಕಿದ ಕೆಲಸ ಮುಗಿತೈತಿ. ಏನಂತೀರಿ ಹೇಳ್ರಿ?
ಗುಬ್ಬಿ ಹೆಂಗಾದ್ ನಾವು.